ಓಂ ಶ್ರೀ ಗಣೇಶಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಭಾದ್ರಪದ ಚೌತಿಯ ಗಣೇಶನನ್ನು ನಾವು ಪೂಜಿಸಲ್ಪಡುವಂತಹ ದಿವಸ. ಗಣೇಶನನ್ನು ಪೂಜಿಸಬೇಕಾದರೆ ನೋಡಲಿಕ್ಕೆ ಒಂದೇ ಥರದ ಗಣಪತಿಗಳನ್ನು ನಾವು ಕಂಡರೂ ಅದರಲ್ಲಿರುವಂತಹ ಒಂದು ಶಕ್ತಿಗಳನ್ನು ನೋಡಿದಾಗ ಬೇರೆ ಬೇರೆಯಾಗಿ ಕಾಣ್ತಿದೆ. ಅದರಲ್ಲಿ ವಿಶೇಷವಾದಂಥದ್ದು ಬಲಮುರಿ ಗಣಪ ಹಾಗೂ ಎಡಮುರಿ ಗಣಪ ಅನ್ನುವಂಥದ್ದನ್ನು ಎರಡು ವಿಧಗಳನ್ನಾಗಿ ವಿಂಗಡಿಸಲಾಗುತ್ತೆ. ನೋಡಲಿಕ್ಕೆ ಒಂದೇ ಆದರೂ ಫಲಾಪೇಕ್ಷೆಗಳು ಬೇರೆ ಬೇರೆಯಾಗಿ ದೊರೀತವೆ. ಅದಕ್ಕಾಗಿ ಯಾವುದ ಗಣಪತಿಯನ್ನು ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಸೂಕ್ತ, ಬಲಗಡೆ ಗಣಪತಿನೋ ಅಥವಾ ಎಡಗಡೆ ಸೊಂಡಿಲ ಇರುವಂಥ ಗಣಪತಿಯನ್ನು ಅನ್ನುವಂಥದ್ದನ್ನು ನಾವು ಇವತ್ತಿನ ಚರ್ಚೆ ಮಾಡೋಣ. ಆರು ವಿಘ್ನ ದೇವತೆಗಳಂತೇಳಿ ವರ್ಣನೆ ಮಾಡ್ತಾರೆ. ಒಂದನೇದ್ದು ಅಮೋದ, ಪ್ರಮೋದ, ಸುಮುಖ, ದುರ್ಮುಖ, ವಿಘ್ನ, ವಿಘ್ನಕರ್ತ. ಈ ರೀತಿಯಾಗಿ ಆರು ದುಃಖಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಯಾರಿಗೈತಿ ಅಂತ ಕೇಳಿದ್ರೆ ಅದು ಈ ಗಣೇಶನಿಗೆ, ವಿಘ್ನಹರ್ತ ಗಣೇಶನಿಗೆ. ಯಾಕಂದರೆ ಗಣೇಶ ಬುಧಗ್ರಹ ಕಾರಕನಾಗಿರುತ್ತಾನೆ. ಅದಕ್ಕಾಗಿ ಅವನಿಂದ ಈ ವಿಘ್ನಗಳನ್ನು ದೂರ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಪ್ರತಿಯೊಂದು ಯಾವುದೇ ಒಂದು ಕಾರ್ಯದಲ್ಲಿರ್ಬೋದು, ಯಾವುದೇ ದೇವತೆಗಳ ಆರಾಧನೆ ಇರ್ಬೋದು, ಶುಭ ಸಮಾರಂಭಗಳಿರ್ಬೋದು, ಪ್ರತಿಯೊಂದು ಕಾರ್ಯಕ್ಕೆ ವಿಘ್ನಗಳನ್ನು ನಿವಾರಿಸುವಂಥ ಸಾಮರ್ಥ್ಯ ಯಾರಿಗೆ ಐತೆ ಅಂತಂದರೆ ಇದೇ ಗಣಪತಿಗೆ.
ಈಗ ಪೂಜೆಯನ್ನು ಬಲಮುರಿ ಗಣಪತಿ ಮಾಡೋದ್ರಿಂದ ಏನ, ಎಡಮುರಿ ಗಣಪತಿ ಮಾಡೋದ್ರಿಂದ ಏನು ಒಂದು ಫಲವನ್ನು ನೋಡೋಣ.
ಗಣಪತಿಯ ಬಲಗಡೆ ಸೊಂಡಿ ಇರುವುದರಿಂದ ಬಲಮುರಿ ಅನ್ನುವಂಥದ್ದನ್ನು ಕರೀತಾರೆ. ಸಾಮಾನ್ಯವಾಗಿ ಬಲಮುರಿ ಗಣಪತಿಯನ್ನು ಪೂಜೆ ಮಾಡುವುದು ಬಹಳ ವಿರಳ. ಈ ಬಲಮುರಿಯನ್ನು ಸಾಮಾನ್ಯವಾಗಿ ಮನೆಗಳಲ್ಲಿ ಪೂಜಿಸಲ್ಪಡುವುದಿಲ್ಲ. ಯಾಕಂದರೆ ಕಟ್ಟುನಿಟ್ಟಾದಂತಹ ಪಾಠಗಳನ್ನು ಪಾಲಿಸಬೇಕಾಗ್ತದೆ. ಅದಕ್ಕಾಗಿ ಇವನಿಗೆ ಸಿದ್ಧಿ ವಿನಾಯಕ ಅನ್ನುವಂಥದ್ದು, ಬಲಗಡೆ ಏನು ಸೊಂಡಿಲಿದೆಯಾ ಅವನಿಗೆ ಸಿದ್ಧಿ ವಿನಾಯಕ ಅಂತೇಳಿ ಕರೆಯಲ್ಪಡ್ತದೆ. ಯಾಕಂದರೆ ಇವನು ಸೂರ್ಯಕಾರಕನಾದಂತಹ ಶಕ್ತಿಯನ್ನು ಪ್ರಜ್ವಲಿಸ್ತಾನೆ. ಸೂರ್ಯನಿಗೆ ಎಷ್ಟು ಒಂದು ಉಷ್ಣಕಾರಕವೋ ಅಷ್ಟೇ ಕಾರಕವಾಗಿ ನಮಗೆ ತೊಂದರೆಗಳಾಗುತ್ತದೆ. ಯಾಕಂದರೆ ಬಲಮುರಿ ಗಣಪತಿಯನ್ನು ನಾವು ಪೂಜಿಸುವುದರಿಂದ ಮನೆಯಲ್ಲಿ ಕ್ರೋಧ, ಅಹಂಕಾರ, ಆಮೇಲೆ ಮಾತಿ ಮಾತಿಗೆ ಜಗಳಗಳು, ಉಗ್ರತ್ವ, ಮನೆಯಲ್ಲಿ ದೇವತೆಗಳಿಗೆ ಶಕ್ತಿಯನ್ನು ಕಡಿಮೆ ಆಗ್ತದೆ. ಮನೆಯಲ್ಲಿರುವಂಥ ದೇವತೆಗಳಿಗೆ ಶಕ್ತಿಯನ್ನು ಕಡಿಮೆ ಮಾಡ್ಕುವಂತಹದ್ದು ಯಾಕಂದ್ರೆ ಈ ಬಲಮುರಿ ಗಣಪತಿಯಲ್ಲಿರುವುದು. ಅದಕ್ಕಾಗಿ ಇದನ್ನ ಮನೆಯಲ್ಲಿ ಪೂಜಿಸಲಿಕ್ಕೆ ವ್ಯರ್ಜ ಅಂದ್ರೆ ಮಾಡಬಾರದು. ಅಂದ್ರೆ ಇದಕ್ಕೆ ತನ್ನದೇ ಆದಂಥ ಒಂದು ವಿಶೇಷವಾದಂತಹ ಒಂದು ಪೂಜೆಯನ್ನು ಮಾಡಬೇಕಾಗ್ತದ ಬಲಮುರಿ ಗಣಪತಿಗೆ. ಅಂದ್ರೆ ದಿನನಿತ್ಯ 108 ಗರಿಕೆ ಹಾಕಬೇಕು. ಅವು ಗರಿಕೆ ಹೆಂಗಿರ್ಬೇಕಂತಂದ್ರೆ ಆ ಗರಿಕೆ 3 ಅಥವಾ 5 ದಳಗಳಿಂದ ಇರಬೇಕು. ಅದು ಹುಲ್ಲಾಗಿರಬಾರದು, ಹೂವಾಗಿರಬಾರದು. ಅಂತಹ ಗರಿಕೆಯನ್ನು ನಾವು ದಿನನಿತ್ಯ 108 ಗರಿಕೆಗಳನ್ನು ಮುಂಜಾನೆ ಮತ್ತು ಸಾಯಂಕಾಲ ಮಾಡಬೇಕು. ಅದರ ಜೊತೆಗೆ 21 ಮೋದಕಗಳನ್ನು ನೈವೇದ್ಯ ಮಾಡಬೇಕಾಗ್ತದ. 28 ಕರಿಗಡಬುಗಳನ್ನು ನೈವೇದ್ಯ ಮಾಡಬೇಕು. 28 ಉಂಡಿ ಮಾಡಬೇಕು. ಅದರ ಜೊತೆಗೆ ವಿಶೇಷವಾದಂತಹ ಮಂತ್ರವನ್ನು ಮಾಡಬೇಕಾಗ್ತದ.
ಈ ಬಲಗಡೆ ಸೊಂಡಿ ಇರುವಂತಹ ಗಣಪತಿ ದಕ್ಷಿಣಾಭಿಕ ಮುಖ ಮೂರ್ತಿ ಅಂತ ಕರೀತಾರೆ. ಅಂದ್ರೆ ಯಮಲೋಕದ ಕಡೆಗೆ ಅನ್ನುವಂಥದ್ದನ್ನ ವರ್ಣನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಲಮುಖದಲ್ಲಿರುವಂತಹ ಗಣಪತಿಯನ್ನ ದೇವಸ್ಥಾನಗಳಲ್ಲಿ ಮಾತ್ರ ಪೂಜಿಸಬೇಕು ಅನ್ನುವಂಥದ್ದನ್ನ ಕೆಲವೊಂದಷ್ಟು ವೇದಗಳಲ್ಲಿ, ಅದರ ಜೊತೆಗೆ ಆಗಮ ನಿಗಮಗಳಲ್ಲಿ ಹೇಳ್ತಾರೆ. ಅದರ ಜೊತೆಗೆ ವಿಶೇಷವಾದಂಥ ಮಂತ್ರವನ್ನು ಪಠಿಸಬೇಕಾಗ್ತದೆ. ಅವನು ಸ್ತುತಿಯನ್ನು ಮಾಡಬೇಕಾದ್ರೆ ಅದು ಮಂತ್ರ ಯಾವುದಂದ್ರೆ,
ಓಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಧರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮ ತ್ವಾ ಸಾಕ್ಷಾತ್ಮಾಸಿ ನಿತ್ಯಂ. ಹರಿ ಓಂ.
ಈ ರೀತಿಯಾಗಿ ಬಲಮುರಿಯ ಗಣಪತಿಯನ್ನ ಅನುಷ್ಠಾನ ಮಾಡಬೇಕಾದ್ರೆ ಕೆಲವೊಂದಷ್ಟು ಕಟ್ಟಪಾಡಗಳನ್ನು ಮಾಡಲಿಕ್ಕೆ ಪ್ರಾಪಂಚಿಕವಾದಂತಹ ಜನರಲ್ಲಿ ಸಾಧ್ಯವಿಲ್ಲ ಅಂತ ಹೇಳ್ಕೊಂಡು ಸಾಮಾನ್ಯವಾಗಿ ಈ ಬಲಮುರಿ ಗಣಪತಿಯನ್ನು ದೇವಸ್ಥಾನಗಳಲ್ಲಿ ಅಥವಾ ಅಷ್ಟವಿನಾಯಕ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ಮಂದಿರಗಳಲ್ಲಿ ಮಾತ್ರ ಅದನ್ನು ಪೂಜಿಸಬೇಕು ಅನ್ನುವಂಥದ್ದು. ಅದಕ್ಕಾಗಿ ಇದನ್ನು ನಾವು ಮನೆಯಲ್ಲಿ ಬಲಮುರಿ ಗಣಪತಿಯನ್ನು ಪೂಜಿಸಬಾರದು. ಎಡಮುರಿ ಗಣಪತಿ. ಗಣಪತಿಯ ವಿಗ್ರಹದಲ್ಲಿ ಎಡಕ್ಕೆ ಸೊಂಡಿ ಇರುವುದರಿಂದ ಅವನಿಗೆ ಎಡಮುರಿ ಗಣಪತಿ ಅಂತ ಕರೀತಾರೆ. ಆ ಎಡಮುರಿ ಗಣಪತಿಯಲ್ಲಿ ಬಹಳ ಸೌಮ್ಯತೆಯ ಆಕಾರ ಇರುವುದರಿಂದ, ಅಂದರೆ ಎಡಮುರಿಯು ಚಂದ್ರಕಾರಕ ಇರುವುದರಿಂದ ಆ ಚಂದ್ರನಲ್ಲಿರುವಂಥ ಶಕ್ತಿಯನ್ನು ಪಡ್ಕುವಂಥದ್ದು. ಚಂದ್ರ ಎಂದರೆ ಈಡಾ ನಾಡಿ ಅಂತ ಕರೀತಾರೆ ಅಥವಾ ಚಂದ್ರನಾಡಿ ಅಂತ ಕರೀತಾರೆ. ಅದನ್ನು ಎಡಗಡೆ ಚಂದ್ರನ ಒಂದು ಶಕ್ತಿಯನ್ನು ಹೆಚ್ಚು ಗ್ರಹಿಸುವಂಥ ಶಕ್ತಿ ಈ ಎಡಮೂರಿ ಗಣಪತಿಯಲ್ಲಿರುತ್ತದೆ. ಅದಕ್ಕಾಗಿ ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಈ ಎಡಮೂರಿ ಗಣಪತಿಯನ್ನು ಪೂಜಿಸುವುದರಿಂದ ನಮ್ಮಲ್ಲಿರುವಂತಹ ಎಲ್ಲ ಗ್ರಹ, ಮನೆಯಲ್ಲಿರುವಂತಹ ಎಲ್ಲ ದೋಷಗಳನ್ನು ನಾವು ಕಳ್ಕೋಬಹುದು. ಯಾಕಂದ್ರೆ ಎಡಮುರಿ ಗಣಪತಿ ವಾಮಮುಖಿ ಗಣಪತಿ ಅಂತಂತಾರೆ. ಅಂದ್ರೆ ಉತ್ತರ ದಿಕ್ಕವನ್ನ ತೋರಿಸ್ತದೆ. ಅಂದ್ರೆ ಉತ್ತರ ದಿಕ್ಕನ್ನ ಆಧ್ಯಾತ್ಮಿಕವಾಗಿರ್ಬೋದು, ಉತ್ತಮ ಆನಂದ ಜೀವನವಾಗಿರ್ಬೋದು. ಆಮೇಲೆ ಈ ಎಡಬದಿಗೆ ಚಂದ್ರನಾಡಿಯನ್ನ ಬಹಳ ಒಂದು ಅದ್ಭುತವಾದ ಶಕ್ತಿ ಅಂತ ಕೊಡುವುದರಿಂದ ಶೀತಲತೆ ಬಹಳ ಜಾಸ್ತಿ ಸಿಗುತ್ತೆ. ಮನೆಯಲ್ಲಿ ಶಾಂತಿ, ಆನಂದ, ಸಮೃದ್ಧಿಗಳು, ದುಃಖಗಳು ನಿವಾರಣೆಯಾಗುವಂಥ ಸಾಮರ್ಥ್ಯವನ್ನ ಎಡಮುರಿ ಗಣಪತಿಯಲ್ಲಿ ನಾವು ಪಡ್ಕೋಬಹುದು. ಅದೇ ರೀತಿ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ಹೊಡೆದುರುಳಿಸುವಂಥ ಸಾಮರ್ಥ್ಯ ಈ ಎಡಮೂರಿ ಗಣಪತಿಯಲ್ಲಿರ್ತದೆ. ಆ ಅದ್ಭುತವಾದಂಥದ್ದು, ಸೌಮ್ಯದಾಯಕವಾದಂಥದ್ದು ಈ ಎಡಮೂರಿ ಗಣಪತಿಯನ್ನ ಸಾಮಾನ್ಯವಾಗಿ ಗೃಹಸ್ಥರು, ಪ್ರಪಂಚಕರಸ್ಥರ ಎಲ್ಲರೂ ಈ ಎಡಮೂರಿ ಗಣಪತಿಯನ್ನು ಮಾತ್ರ ಮನೆಯಲ್ಲಿ ಪೂಜಿಸಿ ಅವನ ಕೃಪೆಯನ್ನು ಪಡೆದುಕೊಳ್ಳಿ. ಗಣೇಶನು ನಾಲ್ಕು ತೋಳುಗಳನ್ನು ಅಥವಾ ನಾಲ್ಕು ಬಾಹುಗಳನ್ನು ಹೊಂದಿದ್ದರೆ, ಕೆಳಗಿನ ಎಡಗೈಯಲ್ಲಿ ಸಿಹಿ ತಿಂಡಿಯನ್ನ, ಅದೇ ರೀತಿಯಾಗಿ ಮೇಲಿನ ಎಡಗೈಯಲ್ಲಿ ಜಪಮಾಲೆಯನ್ನ ಮತ್ತು ಬಲಗೈ ಮೇಲಿನ ಆಯುಧವನ್ನ, ಅಂದರೆ ಬಲಗೈಯಿಂದ ಆಯುಧವನ್ನು ಧರಿಸಿ ಎಲ್ಲ ದುಃಖಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿಯನ್ನ, ಅದೇ ರೀತಿಯಾಗಿ ಕೆಳಗಿನ ಬಲಗೈಯಿಂದ ಆಶೀರ್ವಾದವನ್ನು ಮಾಡಿ ಸಿರಿ ಸಂಪತ್ತ, ಆಯುಷ್ಯ, ಆರೋಗ್ಯ ಎಲ್ಲವನ್ನ ದಯಪಾಲಿಸುವಂತಹ ಶಕ್ತಿಯನ್ನ ಆ ಬಲಗೈ, ಕೆಳಗಿನ ಬಲಗೈಯಿಂದ ನಾವು ಪಡ್ಕೋಬಹುದು. ಅಂತ ಒಂದು ಅದ್ಭುತವಾದಂತಹ ಈ ವಿಘ್ನಹರ್ಕ ಗಣಪತಿಯನ್ನ ನಾವು ಕಾಯ ವಾಚ ಮನಸ್ಸದಿಂದ ತ್ರಿಕರಣ ಶುದ್ಧಿಯಾಗಿ ನಾವು ಅವನ ದಿನಾಲು ಪೂಜಿಸಿದರೆ ನಮಗೆ ಎಲ್ಲ ಸಿರಿ ಸಂಪತ್ತ, ಆರೋಗ್ಯವನ್ನು ಎಲ್ಲವನ್ನು ದಯಪಾಲಿಸ್ತಾನೆ ಅಂತ ಒಂದು ನಾವು ನಿಷ್ಠೆಯಿಂದ ಈ ಎಡಮುರಿ ಗಣಪತಿ ಪೂಜೆಯನ್ನ ಮಾಡೋಣ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಲಮುರಿ ಗಣಪತಿಯನ್ನ ಪೂಜಿಸುವುದು ನಿಷಿದ್ಧ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.